ಎನ್ ಆರ್ ಜಿ ಫೋಟೋಗಳಿವು, ಹಳ ಫೋಟೋ.
ಎರಡು ಫೋಟೋ ಇಲ್ಲ, ಎಂಟತ್ತು ಫೋಟೋ.
ದಯವಿಟ್ಟು ಸರ್ ವೆರಿಫೈ ಮಾಡಿ.
ನಾವು ಇದೀವಿ ಅದರಲ್ಲೇ ಫೋಟೋ ಕೆಲಸ
ಅದು ಕೆರೆ ಅಭಿವೃದ್ಧಿ ಸರ್.
ಶ್ರೀನಿವಾಸ ಕೆರೆ ಅಭಿವೃದ್ಧಿ, ವಡಗೆರೆ. ವಡಗೆರೆ.
ಯಾವ್ದು ಕೆರೆ ಅಭಿವೃದ್ಧಿ?
ಹಾ, ವಡಗೆರೆ.
ಹಾ.
ಎರಡೇ ಫೋಟೋ ಇರೋದು. ನಡ್ರಿ ವರ್ಕ್.
ಸ್ಪಾಟ್ ಇನ್ಸ್ಪೆಕ್ಷನ್ ಇವ್ರ ಮುಂದೆನೇ ಆಗ್ಲಿ ಸರ್. ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್.
ಮಾರ್ಚಲ್ಲಿ ಹೆಚ್ಚುವರಿಯಾಗಿ ಒಂದು ಕೋಟಿ ಹನ್ನೆರಡು ಲಕ್ಷ ಗ್ರಾಂಟ್ ಬಂದಿತ್ತು. ಇದು ಕಂಪ್ಲೀಟ್ ಅವ್ಯವಹಾರ ಆಗಿದೆ. ಯಾವುದೇ ಕಾಮಗಾರಿ ನಡೆದಿಲ್ಲ, ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಅದಕ್ಕೀಗ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಂತೇಳಿ ನಾವು ಇ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಅವರು ದಾಖಲೆ ತಗೊಂಡು ಇವಾಗ ಬರ್ತಾ ಇದ್ದಾರೆ. ಆ ಸ್ಪಾಟಲ್ಲಿ ಪರಿಶೀಲನೆ ಮಾಡಿ ಅವ್ರ ಮೇಲೆ ಏನು ಕರೆಕ್ಟಾಗಿ ಕೆಲಸ ಇದ್ದರೆ ತೊಂದರೆ ಇಲ್ಲ, ಇಲ್ಲ ಅಂದರೆ ಯಾರ ಮೇಲೆ ಏನು ಕ್ರಮ ತಗೊಳ್ಬೇಕು ಅದನ್ನು ತಗೊಳ್ಬೇಕು.
ನಿಮ್ಗೆ ಹೆಂಗ್ ಗಮನಕ್ಕೆ ಬಂತು ಅದು?
ಈಗ ನಮ್ಗೆ ಈಗ ನಾವು ನಾವು ಒಬ್ರು ಕಾಂಟ್ರಾಕ್ಟ್ರು, ನಾವೆಲ್ಲ ಕಾಂಟ್ರಾಕ್ಟರ್ ಇಲ್ಲಿರೋರು, ಜೊತೆಗೆ ಸಾರ್ವಜನಿಕರು ಇದ್ದಾರೆ. ನಮ್ಗೀಗ ಹದಿನಾಲ್ಕನೇ ತಾರೀಕ್ಲಿ ಅದು ಆಕ್ಷನ್ ಪ್ಲಾನ್ ಆಗಿದೆ. ವಿತಿನ್ ಒನ್ ವೀಕಲ್ಲಿ ಅಗ್ರಿಮೆಂಟ್ ಆಗಿ, ಎ ಡಿ ಎಂ ಆಗಿ, ಟೆಕ್ನಿಕಲ್ ಆಗಿ ಅದಕ್ಕೆ ವರ್ಕ್ ಆರ್ಡರ್ ಕೊಟ್ಟು ಕಾಮಗಾರಿ ಹೆಂಗ್ ಮುಗಿಯಕ್ಕೆ ಸಾಧ್ಯ?
ನೀತಿ ಸಂಹಿತೆ ಜಾರಿ ಮೇಲೆ ಆಗಿರೋದು.
ಬಟ್ ಹಳೆ ಡೇಟಿಗೆ ಮಾಡ್ಕೊಂಡಿರ್ತಾರೆ, ಅದಿರ್ಲಿ. ಬಟ್ ಒಂದು ವಾರದಲ್ಲಿ ಇದು ಹೆಂಗ್ ಆಗಕ್ ಸಾಧ್ಯ?
ಬಿಲ್ಲು ಆಗುವ
ಬಿಲ್ಲು ಆಗಿ ಬಿಲ್ ಸಬ್ಮಿಟ್ ಆಗ್ತದೆ, ಹೆಂಗ್ ಆಗಕ್ ಸಾಧ್ಯ?
ಫೋಟೋಗಳು ನೋಡಿದ್ರೆ ಅದೇ ನರೇಗಾ ಬಿಲ್ಲು ಅಂತ.
ಹೌದು, ಅದಕ್ಕೀಗ ಸ್ಥಳ ಪರಿಶೀಲನೆ ಆಗ್ಬೇಕು.
ಆಮೇಲೆ ಇನ್ನೊಂದು ಮಾತಿದೆ ಸರ್, ಇನ್ನೊಂದು ಈಗ ಒಂದ್ ಕೋಟಿ ಇಪ್ಪತ್ತೈದು ಲಕ್ಷ ಬರೀ ಮೂರೇ ಜನ ಹನ್ನೆರಡು
ಹ್ಮ್. ಬರೀ ಇಡೀ ತಾಲೂಕಲ್ಲಿ ಮೂರೇ ಜನ ಕಾಂಟ್ರಾಕ್ಟರ್.
ಯಾರ್ಯಾರು ಕೊಟ್ಟಿದ್ದಾರೆ ಸರ್?
ಜಿ ಮಾದೇಶ್ ಅವ್ರಿಗೆ ಹಾಕಿದ್ದಾರೆ, ಕಿಶೋರ್ ಅವ್ರಿಗೆ ಹಾಕಿದ್ದಾರೆ, ರಾಜಣ್ಣ.
ನಿಮ್ಮ ಆರೋಪ ನಮ್ಗೆ ಯಾರಿಗೂ ಹಾಕಿಲ್ಲ, ಬರೀ ಮೂರ್ ಜನಕ್ಕೆ ಮಾತ್ರ.
ನಮ್ಗೆ ಆರೋಪ ಏನಿಲ್ಲ.